ಬೆಳಗ್ಗೆ ಡೆವಿಲ್ ಸಿನಿಮಾ ನೋಡೋಣ ಅಂತ ಅರ್ಜೆಂಟಿಗೆ ಅರ್ಜೆಂಟಿಗೆ ಓಡೋದ್ವಿ, ಟೈಮ್ ಆಗ್ಬಿಟ್ಟಿತ್ತು ಅಂತ. ಅಲ್ಲಿಂದ ಥಿಯೇಟ್ರ್ ಹತ್ರ ಬಂದರೆ ಟೈಮ್ ಆಲ್ರೆಡಿ ಆಗಿಬಿಟ್ಟಿತ್ತು. ಬೇಗ ಅಲ್ಲಿ ಟಿಕೆಟ್ ತಗೊಂಡು ನಾನು ಮತ್ತು ಮನೆಯವರು ಇಬ್ಬರು ಒಳಗಡೆ ಬಂದ್ವಿ. ಅಷ್ಟರೊಳಗೆಲೆ ನಮ್ಮ ರಾಷ್ಟ್ರಗೀತೆ ಸ್ಟಾರ್ಟ್. ನಮ್ಮ ರಾಷ್ಟ್ರಗೀತೆ ಮುಗಿಸ್ಕೊಂಡು ಒಳಗಡೆ ಬಂದು ಕೂತ್ಕೊಂಡ್ವಿ. ಸಿನಿಮಾ ಸ್ಟಾರ್ಟ್ ಆಯಿತು. ಏನು ಸಿನಿಮಾ ಗುರು, ಆ ದರ್ಶನ್ ಪರ್ಸ್ನಾಲಿಟಿ ಚೇಂಜ್ ಆಗಿರೋವಂಥದ್ದು, ಆ ಲುಕ್ಕು, ಆ ಮಾಸ್ ಅಪಿಯರೆನ್ಸು, ಆ ಫೈಟು ಒಂದೊಂದು ನೋಡೋದಕ್ಕೆ ಅದ್ಭುತ ಅಂತ ಅನ್ನಿಸ್ತು ಗುರು.
ಸೂರ್ಯಂಗೆ ತುಂಬಾ ಹೊತ್ತು ಗ್ರಹಣ ಹಿಡಿಯಲ್ಲ. ನಾನ್ ಬರ್ತಿದ್ದೀನಿ ಚಿನ್ನ.
ಬಾ ಚಿನ್ನ ನೋಡ್ತೀವಿ ಅಂತ ಕೂತ್ಕೊಂಡ್ವಿ. ಸಿನಿಮಾ ನೋಡ್ತಾ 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 ಕೃಷ್ಣನ ಕ್ಯಾರೆಕ್ಟರ್ ಸ್ವಲ್ಪ ಬೇಜಾರು ಅಂತ ಅನ್ನಿಸ್ತು. ಅದರಲ್ಲೂ ಹೀರೋಯಿನ್ ಕನ್ಸು ಕಾಣೋಂಥದ್ದು ಸೀನು ಅವಶ್ಯಕತೆ ಇರಲಿಲ್ಲ ಅಷ್ಟೊಂದು ಅಂತ ಅನ್ನಿಸ್ತು. ಅದನ್ನು ಹೊರತುಪಡಿಸಿ ನೋಡ್ತಾ ಇದ್ದರೆ ಅಬ್ಬಬ್ಬಬ್ಬಬ್ಬ, ಪ್ರಕಾಶ್ ಅವರ ಮೈಂಡ್ಸೆಟ್ಟು ತುಂಬ ಹೈ ಪಿಚ್ಚಲ್ಲಿದೆ ಅಂತ ಅನ್ನಿಸ್ತು.
ಖತಮ್.
ತುಂಬ ಅದ್ಭುತವಾಗಿ ಸಿನಿಮಾ ಮಾಡಿದ್ದಾರೆ. ಆದರೆ ದರ್ಶನ್ ಫ್ಯಾನ್ಸ್ಗಳನ್ನ ಮಾತ್ರನೇ ಅಲ್ಲ, ಆಡಿಯನ್ಸ್ನು ಸಿನಿಮಾದತ್ತ ಸೆಳಿಬೇಕಾಗಿತ್ತು ಅನ್ನೋದನ್ನು ಮರ್ತೇ ಬಿಟ್ರು ಅಂತ ಅನ್ನಿಸ್ತು. ಇಡೀ ಸಿನಿಮಾದುದ್ದಕ್ಕೂ ಬರೀ ದರ್ಶನ್ ಫ್ಯಾನ್ಸ್ಗೋಸ್ಕರನೇ ಸಿನಿಮಾ ಮಾಡಿದಾಗಿದೆ. ಯಾಕೆಂದರೆ ದರ್ಶನ್ನು ಹ್ಯಾಂಡ್ಸಮ್, ಸ್ಟೈಲಿಶು, ಫ್ಯಾನ್ಸ್ಗಾಗಿಯೇ ಕೊಟ್ಟ ಹಾಗೆ ಈ ಸಿನಿಮಾ ಇತ್ತು ಅಂತ ಅನ್ನಿಸ್ತು. ಇನ್ನು ಆಟ ಆಟ ಸಿನಿಮಾ ಸೀನ್ಗಳಿಂದ ಆ ಟ್ರೈಲರಲ್ಲೇ ಇರುವ ಹಾಗೆ ಎಷ್ಟೋ ಅಷ್ಟು ಫ್ಯಾಮಿಲಿ ಆಡಿಯನ್ಸ್ನ ದೂರನೇ ಇರೋ ಥರ ಈ ಸಿನಿಮಾ ಮಾಡಿದೆ. ಅದು ಅಲ್ಲದೆ ಚಿಕ್ಕ ಮಕ್ಕಳನ್ನು ಸಹ ಫ್ಯಾಮಿಲಿ ಆಡಿಯನ್ಸ್ ಕರ್ಕೊಂಬರಲ್ಲ ಈ ಸಿನಿಮಾಗೆ ಈ ಥರ ಸೀನ್ಗಳಿಂದ. ಇದು ಸಮೇತ ಈ ಸಿನಿಮಾಗೆ ಒಂದು ಏಟ್ ಬೀಳೋದಕ್ಕೋಸ್ಕರ ಕಾರಣ ಅಂತ ಅನಿಸುತ್ತೆ. ಇನ್ನು ನನ್ನ ವೈಯಕ್ತಿಕವಾಗಿ ಹೇಳಬೇಕು ಅಂದರೆ ರೆಬಲ್ ಸ್ಟಾರ್ ಅಂಬರೀಷ್ ಅವರ ಸೀನಲ್ಲಿ ದರ್ಶನ್ ಅವರು ಸೂಪರಾಗಿ ಕಾಣ್ತಾರೆ. ಆದರೆ ಅದಕ್ಕೆ ಅದ್ಭುತವಾಗಿ ಒಂದು ಸೀನ್ನ ಕ್ರಿಯೇಟ್ ಮಾಡಬೇಕಾಗಿತ್ತು. ಕಾಮಿಡಿ ಥರ ಮಾಡಿದ್ದು ನನಗೇನೋ ಇಷ್ಟ ಆಗಲಿಲ್ಲ. ನಮ್ಮ ಕನ್ನಡದ ಯೂಟ್ಯೂಬರ್ಸ್ಗಳಿಗೆ ತುಂಬ ಚಾನ್ಸ್ ಕೊಟ್ಟಿದ್ದಾರೆ ಎಲ್ರಿಗೂ, ಅದೊಂದು ಖುಷಿ ಪಡುವಂಥ ವಿಚಾರ. ಆ ವಿಚಾರವಾಗಿ ಪ್ರಕಾಶ್ ಅವ್ರನ್ನ ಹಾಗೂ ದರ್ಶನ್ ಅವ್ರನ್ನ ತುಂಬ ತುಂಬ ಹೆಮ್ಮೆ ಅಂತ ಹೇಳಬೇಕಾಗತ್ತೆ. ಆದರೆ ಅವ್ರನ್ನ ಎಲ್ಲೆಲ್ಲಿ ಸರಿಯಾದ ಬಳಕೆ ಮಾಡ್ಕೋಬೇಕು ಅನ್ನೋದನ್ನು ಪ್ರಕಾಶ್ ಅವರು ಮರ್ತಿದ್ದಾಗಿದೆ. ಅತಿಯಾದ ಕಾಮಿಡಿ ಸೀನ್ಗಳು ಈ ಸಿನಿಮಾದಲ್ಲಿದ್ದು, ಆ ಕಾಮಿಡಿ ಸೀನ್ಗಳನ್ನ ಎಲ್ಲೆಲ್ಲಿ ಬಳಕೆ ಮಾಡಬೇಕು ಅನ್ನೋದನ್ನೇ ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಂಡಿಲ್ಲ. ಅದನ್ನು ಹೊರತುಪಡಿಸಿ ಹೀರೋಯಿನ್ ಕನಸು ಕಾಣುವಂಥ ಸೀನು ತುಂಬ ಲ್ಯಾಗ್ ಅನಿಸುತ್ತೆ. ಅದೊಂದು ಬಿಟ್ಟರೆ ಇಡೀ ಈ ಸಿನಿಮಾ ಫ್ಯಾನ್ಸ್ಗಳಿಗೆ ಹಬ್ಬದ ಊಟ ರಸದೌತಣವನ್ನೇ ಬಡಿಸ್ತು ಅಂತ ಹೇಳ್ಬೋದು. ನಮ್ಮ ಮಿಸ್ಸಸ್ಸು ಸಹ ದರ್ಶನ್ ಅವರ ಅಭಿಮಾನಿ ಆಗಿದ್ದರಿಂದ ತುಂಬ ಖುಷಿ ಖುಷಿಯಾಗಿ ನೋಡಿದ್ರು. ಕೊನೆಯಲ್ಲಿ ಟ್ವಿಸ್ಟ್ ಬೇರೆ ಇಟ್ಟಿದ್ದಾರೆ. ಯಾರು ಸತ್ತರು ಯಾರು ಬದುಕಿದ್ರು ಅನ್ನೋದೇ ಗೊತ್ತಾಗಿಲ್ಲ ನಮಗೆ. ಪ್ರಕಾಶ್ ಅವ್ರಿಗೆ ದರ್ಶನ್ ಅವರು ಇನ್ನೊಂದು ಚಾನ್ಸ್ ಕೊಟ್ಟರೆ ದರ್ಶನ್ ಅವ್ರು ಮಾತ್ರ ಅದ್ಧೂರಿಯಾಗಿ ತೋರಿಸ್ತಾರೆ. ಅದ್ರ ಜೊತೆಗೆ ಒಳ್ಳೆ ಕತೆ ಮಾಡಿಕೊಂಡ್ರೆ ಸಿನಿಮಾ ಬ್ಲಾಕ್ ಬಸ್ಟರ್ ಆಗಿ ಕೊಡೋದ್ರಲ್ಲಿ ಪ್ರಕಾಶ್ ಅವರು ಎರಡು ಮಾತಿಲ್ಲ ಅಂತ ಅನಿಸುತ್ತೆ. ಇನ್ನು ನಮ್ಮ dboss acting ಬಗ್ಗೆ ಹಬ್ಬ ಮಾತೇ ಆಡೋಂಗಿಲ್ಲ. ಇಡೀ ಸಿನಿಮಾದಲ್ಲಿ ಅವರೊಬ್ಬರದೇ ಆ್ಯಕ್ಟಿಂಗ್ ಅನ್ನೋ ರೇಂಜ್ಗೆ ಮಿಂಚಿದ್ದಾರೆ. ಅವ್ರ ಆ್ಯಕ್ಟಿಂಗ್ ಬಗ್ಗೆ ಯಾರು ಏನು ಮಾತೇ ಆಡೋಂಗಿಲ್ಲ ಬಿಡಿ, ಅಷ್ಟರ ಮಟ್ಟಿಗಿದೆ ಅವ್ರ ಆ್ಯಕ್ಟಿಂಗು. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ. Thank you. Jai Hind, Jai Karnataka ಮಾತೆ.